ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 5, ಮಂಥರೆಯ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ಮಂಥರೆಯು ರಾಮನನ್ನು ಕಂಡು ರಾಮಾಭಿಷೇಕವನ್ನು ಕೇಳಿ ಸಂಕಟಪಟ್ಟು ಸಾಯುತ್ತಾಳೆಂದರೆ ಎಂಥ ಘೋರ ನರಕದಲ್ಲಿದ್ದಾಳೆ ಕಲ್ಪಿಸಿಕೊಳ್ಳಬಹುದೇ ನೋಡಿ. ಗಂಡ ಹೆಂಡಿರು ಸುಖವಾಗಿದ್ದರೆ ಸಹಿಸದವರು ಕೆಲವರು, ಒಂದು ರಾಷ್ಟ್ರ ಸುಖ ಸಮೃದ್ಧವಾಗಿದ್ದರೆ ಸಹಿಸದವರು ಹಲವರು. ಗುಡಿ ಗೋಪುರ ಮಠಗಳು ಚೆನ್ನಾಗಿದ್ದು ಧಾರ್ಮಿಕ ಕೆಲಸಗಳು ಚೆನ್ನಾಗಿ ನಡೆಯುತ್ತಿದ್ದರೆ ಸಹಿಸದೆ ಅವನ್ನು ದ್ವೇಷಿಸುವವರು, ರಾಷ್ಟ್ರೀಕರಣದ ಹೆಸರಿನಲ್ಲಿ ನಾಶ ಮಾಡುವವರು ಇನ್ನೂ ಹಲವರು. ಓದು ಬರಹ ಬಂದವರನ್ನು ತಮಗೆ ಅದು ಬಾರದೆಂದು ದ್ವೇಷಿಸುವವರು ಇನ್ನು ಬೇರೆಯವರು. ಹೌದು, ಕುಟಿಲ ಬುದ್ಧಿಯ ಸಮಾಜ ದ್ರೋಹಿಗಳೆಲ್ಲ ಮಂಥರೆಯ ಜೀವಂತ ರೂಪಾಂತರಗಳೇ. ಮಂಥರೆ ಸತ್ತು ಹೋದ ಒಬ್ಬ ಬರೀ ಇತಿಹಾಸದ ಹೆಣ್ಣು ಮಗಳಲ್ಲ, ಸಜೀವವಾಗಿ ನಿತ್ಯ ಸತ್ಯದಲ್ಲಿ ಇನ್ನೂ ಇರುವ ಜೀವನ ದ್ರೋಹ ಶಕ್ತಿ. ದಶರಥನ ಅರಮನೆಯಲ್ಲೇ ಕಕೇಯ ರಾಜ್ಯವಿಟ್ಟ ಒಂದು ಕಾಲದಲ್ಲಿ ಸಿಡಿಯುವ ಟೈಮ್ ಬಾಂಬು. ಇಂದಿನ ಸಮಾಜಘಾತುಕ ಶಕ್ತಿಗಳೆಲ್ಲ ಮಂಥರ ಪಾತ್ರದ ಅಡಿಟಿಪ್ಪಣಿಯಲ್ಲಿ ಸೇರಿ ಮುಳುಗಿ ಹೋಗುವವರೇ. ಶಕುನಿಗೆ ಪಾಂಡವರ ಸೋದರ ಪ್ರೇಮ, ಸತ್ಯನಿಷ್ಠೆ, ತ್ಯಾಗಗಳು ಎಷ್ಟು ಅಸತ್ಯವಾಗಿ ಕಂಡು ಅಪಹಾಸ್ಯಕರವಾಯಿತೋ, ಮಂಥರೆಗೂ ರಾಮ ಭರತ ಪ್ರೇಮವೂ ರಾಮಗುಣಗಳೂ ಹಾಗೇ ಆದವು. ದಶರಥನನ್ನು ಕೊಂದ ಶಕ್ತಿ, ಕೈಕೇಯಿಯನ್ನು ಮುಂಡೆಯಾಗಿಸಿದ ಶಕ್ತಿ, ಕೋಟ್ಯಾವಧಿ ನಿರಪರಾಧಿಗಳನ್ನು ನಿರಾಶೆಯ ದುಃಖದ ಕಡಲಿನಲ್ಲಿ 14 ವರ್ಷ ಮುಳುಗಿಸಿದ ಶಕ್ತಿ, ಭರತನಿಗೆ ವಿನಾಕಾರಣ ಅಪವಾದವನ್ನು ದುಃಖವನ್ನು ತಲೆಗೆ ಕಟ್ಟಿದ ಶಕ್ತಿ ಈ ಮಂಥರೆಯೇ. ಎಷ್ಟು ಸಂಸಾರಗಳಲ್ಲಿ ಇನ್ನೂ ಮಂಥರೆಯರಿಲ್ಲ, ಎಷ್ಟು ರಾಷ್ಟ್ರಗಳಲ್ಲಿ ಇನ್ನೂ ಈ ಮನೆ ಮುರುಕರಿಲ್ಲ. ನಮ್ಮ ದೇಶದ ಸ್ವತಂತ್ರ ಪ್ರಾಪ್ತಿಯ ಹೊಸ್ತಿಲಲ್ಲೇ ರಾಷ್ಟ್ರವನ್ನೇ ಮತಾಂಧತೆಯ ಕುರುಡು ಹಠದಲ್ಲಿ ವಿಭಜಿಸಿದ ಜಿನ್ನಾ ಸಾಹೇಬರು ಮಂಥರೆಯ ಆವೃತ್ತಿ, ನ್ಯೂ ಎಡಿಷನ್ ಎಂಬುದರಲ್ಲಿ ಸಂದೇಹವೇ? ನಮಗೆ ಈ ಭಾಗಗಳನ್ನು ಕೊಟ್ಟ ಹೊರತು ನಿಮಗೆ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರುವೆ ಎಂದು ಈ ಅಭಿನವ ಮಂಥರೆ ಅಂದಿನ ನಮ್ಮ ಅಮಾಯಕ ದಶರಥ ಪ್ರಾಯ ರಾಷ್ಟ್ರ ನಾಯಕರನ್ನು ಸಂಕಟದಲ್ಲಿ ಸಿಲುಕಿಸಿದ್ದು ಯಾರಿಗೆ ತಿಳಿಯದು? ಇಲ್ಲಿ ಉಪ್ಪುಂಡು ಮಂಥರೆಯಂತೆ ಬೇರಾವಾವ ದೇಶಗಳಿಗೋ, ಆಟದ ಮೈದಾನಗಳಲ್ಲೋ, ಪ್ರಾರ್ಥನಾ ಮಂದಿರಗಳಲ್ಲೋ, ಗೊಂದಲದ ಸಂದರ್ಭಗಳಲ್ಲೋ ಜಿಂದಾಬಾದ್ ಹಾಡುವ, ಹರಸುವ, ಹೊಗಳುವ ಸಾವಿರ ಸಾವಿರ ಮಂಥರೆಯರು ನಮ್ಮಲ್ಲಿ ಇನ್ನೂ ಇರುವುದನ್ನು ನಮ್ಮ ಜನ ಎಂದು ಅರಿತಾರು? ಮಂಥರೆ ಈ ಭಾರತ ದೇಶವನ್ನು, ಈ ಜನರನ್ನು, ಸಂಸ್ಕೃತಿಯನ್ನು ಎಂದೂ ಪ್ರೀತಿಸಲಿಲ್ಲ. ಕೈಕೇಯಿಯನ್ನೂ ಪ್ರೀತಿಸಬಿಡಲಿಲ್ಲ. ಪರೀಕ್ಷಿತನ ಕೊನೆಗಾಲದ ಅವನ ಕೊರಳಿನ ಸುತ್ತಣ ತಕ್ಷಕನಂತೆ ಕೈಕೇಯಿಯನ್ನು ತನ್ನ ದುರ್ಬೋಧನೆಯಿಂದ ಕೊಂದಳು, ತಾನೂ ಸತ್ತಳು. ಕುಹಕ, ಕುಚೋದ್ಯ, ಕುತಂತ್ರಗಳಿಗೆ ಚಿರಸ್ಥಾಯಿಯಾದ ಕೆಟ್ಟ ಸ್ಮಾರಕವಾದಳು. ನಮಗೆ ಎಂದೆಂದೂ ಪಾಠ ಕಲಿಸಲು ನೀನು ಹೀಗಾಗಬೇಡ ಎಂದು ಬೋಧವನ್ನು ಹೊತ್ತ ಸಂಸ್ಕೃತಿಯ ವಿಪತ್ ಸ್ತಂಭದಂತೆ ನಿಂತಿರುವ ಈ ಆಪದ್ಮ ಸ್ಮಾರಕವನ್ನು ಕವಿಗಳು ತಿದ್ದುವುದೇತಕೆ? ವಾಲ್ಮೀಕಿ ಎಲ್ಲಿ ತಪ್ಪಿದ ನೈಜ ಚಿತ್ರಣದಲ್ಲಿ? ಮಂಥರೆಯಂಥವರನ್ನು ಹೀಗೆ ಸಮಾಜವೇ ದುಷ್ಟವಾಗಿಸುತ್ತದೆ ಎಂಬುದೂ ಒಂದು ದೃಷ್ಟಿ. ಸಮತಾವಾದದ ದೃಷ್ಟಿಯದು. ಹುಟ್ಟಿನಿಂದ ಎಲ್ಲರೂ ಒಳ್ಳೆಯವರೇ, ಬೆಳೆಯುತ್ತಾ ಸಮಾಜದ ಉಪೇಕ್ಷೆ, ಅಪ್ರೀತಿ, ತಿರಸ್ಕಾರ, ದ್ವೇಷಗಳ ದೆಸೆಯಿಂದ ಒಳ್ಳೆಯವರೂ ಕೆಟ್ಟವರಾಗುತ್ತಾರೆ ಎಂದು ವಾದಿಸಿ ವ್ಯಕ್ತಿಗಳ ಮೋಹಕ್ಕೆ ಸದಾ ಸಮಾಜವನ್ನೇ ದೂಷಿಸುವುದು ಈ ದೃಷ್ಟಿ. ನಮ್ಮ ತಪ್ಪಿಗೆ ಕಣ್ಣಿಗೆ ಕಾಣದ ವಿಧಿಯನ್ನು ಬೈಯುವುದು ಹೇಗೆ ವಿಪರ್ಯಾಸವೋ, ನಿರಾಕಾರವಾದ ಸಮಾಜವನ್ನು ದೂಷಿಸುವುದು ಅಷ್ಟೇ ವಿಪರ್ಯಾಸ. ಎರಡನ್ನು ಕೈಯಲ್ಲಿ ಹಿಡಿಯಲು ದಾರದ ಬೇಜವಾಬ್ದಾರಿ ಶಕ್ತಿಗಳು. ಅವನ್ನು ತಿದ್ದುವುದೂ ಆಗದ ಕೆಲಸ. ಸಮಾಜ ವ್ಯಕ್ತಿಯನ್ನು ಕೊಂಚಮಟ್ಟಿಗೆ ರೂಪಿಸುವುದು ಎಂಬುದು ನಿಜವಾದರೂ ವ್ಯಕ್ತಿಯ ತಪ್ಪಿಗೆಲ್ಲ ಸಮಾಜ ಹೊಣೆಯಲ್ಲ. ಸಮಾಜದ ತಿರಸ್ಕಾರ, ನಿಂದೆ, ವಕ್ರದೃಷ್ಟಿಗೊಳಗಾಗಿಯೂ ಉತ್ತಮ ಚಾರಿತ್ರ್ಯವನ್ನು ರೂಪಿಸಿಕೊಂಡ ಮಹನೀಯರಿಲ್ಲವೇ? ಸಮತಾವಾದಿಗಳಿಗೆ ಇವರೇಕೆ ಕಣ್ಣಿಗೆ ಬೀಳಲಾರರು? ಎಲ್ಲರೂ ಆರ್ಥಿಕ ಪಶುಗಳೇ, ಎಲ್ಲರೂ ಲೈಂಗಿಕ ಕಾಮುಕ ಪಶುಗಳೇ ಎಂಬ ಅಪಸಿದ್ಧಾಂತಗಳಂತೆಯೇ ಎಲ್ಲರೂ ಸಮಾಜದ ಬಲಿಪಶುಗಳೇ ಎಂದಂತಾಗುತ್ತದೆ. ಈ ರೀತಿಯ ಅತಿರೇಕದಿಂದ ದುಷ್ಟರಿಗೆ ದೊರೆಯುವ ಮಾನವೀಯತೆಯ ಸಮಾಜಕ್ಕೇ ಕೊನೆಯಲ್ಲಿ ಹಾನಿಕಾರಕವೇ? ಇದು ಅಲ್ಲವೇ ಎಂಬುದನ್ನು ಕವಿಗಳು ಯೋಚಿಸಬೇಕು. ಕುವೆಂಪು ಅವರ ಈ ಮಂಥರಾ ಪಾತ್ರದ ಚಿತ್ರಣ ನೋಡಿ. ಮಂಥರೆ ಅನಾಥ ಶಿಶು, ಅಜ್ಞಾತ ಮಾತಾಪಿತೃಗಳಿಂದ ಅದರ ರೂಪಕ್ಕಾಗಿ ವಿಕೃತ ಬಣ್ಣಕ್ಕಾಗಿ ಗೂನಾಗಿ ತೊತ್ತಾಗಿ ಕರ್ರಗೆ ಜನರ ಕಣ್ಗೆ ಹೇಸಿನಾಕೃತಿಯಾಗಿ ಒಂದು ಅರಣ್ಯದಲ್ಲಿ ಬಿಡಲ್ಪಟ್ಟಿತ್ತಂತೆ. ಕೈಕೇಯಿಯ ತಂದೆ ಇದಕ್ಕೆ ಮರುಗಿ ಬೇಟೆಯಾಡುತ್ತಾ ಕಂಡು ಅರಮನೆಗೆ ತಂದು ಬೆಳೆಸಿದನಂತೆ. ಅದು ದಸ್ಯ ಶಿಶು ಎನ್ನುತ್ತಾರೆ. ಅದರ ಮೈಮೇಲೆ ಕಟ್ಟಿರುವೆಗಳೆಲ್ಲ ಮುತ್ತಿ ಕಿತ್ತು ತಿನ್ನುತ್ತಿದ್ದವಂತೆ. ಅರಮನೆಯಲ್ಲಿ ಬೆಳೆದು ಮಂಥರೆ ಬಾಲ್ಯದಲ್ಲಿ ಸಮಾಜದ ತಿರಸ್ಕಾರ ತಪ್ಪಲಿಲ್ಲ. ಛೀ ಎಂದು, ತೊಲಗೆಂದು, ಥೂ ಎಂದು, ಸಾಯೆಂದು ನಾಯಿ ಮರಿಗೆ ಕಡೆಯಾಗಿ ಭಾವಿಸಿದರಾ ನೃಪನ ಕಟ್ಟಾಣೆಯಂ ಮೀರ್ದು ಕಡೆಗಂಚಿ. ಸರಿ, ಇವಳಿಗೆ ಸಮಾಜಘಾತಕ ಪ್ರವೃತ್ತಿ ಬೆಳೆದದ್ದು ನ್ಯಾಯ ಎಂದು ಕವಿ ಸಮರ್ಥಿಸುತ್ತಾರೆ. ಮನುಜರೊಲ್ಮೆಯ ಸವಿಯ ನೊಂದಿನಿತುಂ ಕಾಣದೆ ಮಿಗದ ತೆರದಿ ಮೆದುಳಿಲ್ಲದೆಯೇ ಬೆಳೆದು ಜಡತೆ ವರ್ತಿರ್ದ ಸೋಂಬೆಗೆ ಮಂದಿ ಬೈವೋಲ್ ಜರೆದು ಮಂಥರೆಯೆಂದು ಪೆಸರ ನೆಸೆದರ್. ಮೊಗಕ್ಕೆ ಕೆಸರ ನಿಡುವಂತೆ ಕನ್ನಡಿಯಂ ತುಟಾಕೆಯಂ ಪ್ರತಿಬಿಂಬ ರೀತಿಯಂ ಕೈಗೊಂಡಳ ಜನದ ಮನದ ವಿಕೃತಿಗೆ ತನ್ನ ಮೈ ವಿಡಂಬನ ಮುಪ್ಪವೆಲ್. ಸಮಾಜದ ದುರಾಗ್ರಹಕ್ಕೆ ಪಾತ್ರಳಾದ ಇವಳಿಗೆ ಮರುಗಿ ದೊರೆ ತನ್ನ ಮಗು ಕೈಕೇಯಿಯನ್ನು ಆಡಿಸಿ ಬೆಳೆಸುವ ಕೈಂಕರ್ಯವನ್ನು ನಿಯಮಿಸುತ್ತಾನಂತೆ. ಮಳೆ ಹೊಯ್ದ ತೆರನಾಯಿತು ಮಂಥರೆಗೆ. ಮರುಧರೆಗೆ ಚೈತ್ರನಾಗಮನವಾಯಿತು ಮಂಥರೆಯ ಶಿಶಿರಕ್ಕೆ. ಮಂಥರೆಯ ಬಾಳ್ನಿಶೆಗೆ ಶಶಿಯುದಿಸಿದಂತಾಯಿತು. ತನಗಿಲ್ಲದ ಹೊಸ ರೂಪ ಆ ಶಿಶು ಕೈಕೇಯಿಗಿರುವುದನ್ನು ಕಂಡು ಹಿಗ್ಗಿದಳಂತೆ. ತನ್ನ ಶರೀರ ವಿಕಾರ ಪಡೆದಷ್ಟೂ ಕೈಕೇಯಿಯ ಮೇಲಿನ ಅವಳ ಮಮತೆ ಬೆಳೆಯಿತು. ಅಯೋಧ್ಯೆಗೆ ಬಂದ ಮೇಲೆ ಕೌಸಲ್ಯೆಯೂ ಸುಮಿತ್ರೆಯೂ ಇವಳನ್ನು ಅನಿಷ್ಟವೆಂದು ಕಂಡದ್ದರಿಂದ ಅವರ ಮೇಲೆ ಇವಳಿಗೆ ದ್ವೇಷವೂ ಹಗೆಯೂ ಬೆಳೆಯುತ್ತಾ ಭರತನನ್ನು ಮಾತ್ರ ಪ್ರೀತಿಸುತ್ತಾ ರಾಮದ್ವೇಷದಲ್ಲಿ ಭರತನಿಗೆ ಕೊನೆಗೆ ಮಮತೆಯ ಸುಳಿ ಆದಳು ಎಂಬುದು ಈ ವಿವರಣೆ. ಮಂಥರೆಯ ವಿಚಿತ್ರ ಮನೋವೃತ್ತಿಗೆ ಇದೊಂದು ಕಾಲ್ಪನಿಕ ವಿವರಣೆಯೆಂದರೂ ಇಲ್ಲಿ ಅನೇಕ ಪ್ರಶ್ನೆಗಳೇಳುತ್ತವೆ. ಸಮಾಜ ವಕ್ರವಾಗಿ ಕಂಡವರೆಲ್ಲ ದುಷ್ಟರಾಗಲೇಬೇಕೇ? ಆಗುತ್ತಾರೆಯೇ? ದುಷ್ಟರಿಗೆಲ್ಲ ಈ ಹಿನ್ನೆಲೆ ಇರಲೇಬೇಕೇ? ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ಖಳಪಾತ್ರ ಇಯಾಗೋ ತನ್ನ ಮಿತ್ರನಾದ ಒಥೆಲ್ಲೋವಿಗೆ ಅವನ ಪತ್ನಿ ಡೆಸ್ಟಿಮೋನಾಳಿಗೂ ಸಲ್ಲದ ಮನಸ್ತಾಪ ತಂದು ಹಾಕಿ ಅವಳನ್ನು ಗಂಡನ ಕೈಲೇ ಕೊಲ್ಲಿಸಿದ ಉದ್ದೇಶ, ಹಿನ್ನೆಲೆ ಇದೂ ಸಾಮಾಜಿಕ ಆಗುವುದೇ? ಕಾಲ್ಪನಿಕ ಲೋಕದಿಂದ ಇತಿಹಾಸದ ಲೋಕಕ್ಕೆ ಬಂದು ನೋಡಿ ಹೇಳಿ, ಜಿನ್ನಾ ಸಾಹೇಬರು ಭಾರತೀಯರನ್ನು ಮನಸಾರೆ ದ್ವೇಷಿಸಿದ್ದಕ್ಕೆ ಭಾರತವೇ ಕಾರಣವೇ? ನಿಮ್ಮೊಡನೆ 1000 ವರ್ಷ ಯುದ್ಧ ಮಾಡುತ್ತೇವೆ ಭಾರತದ ನಾಯಿಗಳೇ ಎಂದು ಸಾರಿದ ಭುಟ್ಟೋ ಸಾಹೇಬರ ದ್ವೇಷಕ್ಕೆ ಭಾರತವೇ ಕಾರಣವೇ? ನಮ್ಮಲ್ಲಿರುವ ಭಯೋತ್ಪಾದಕರನ್ನೆಲ್ಲ ನಮ್ಮ ಸಂಸ್ಕೃತಿಯೇ ತಯಾರು ಮಾಡಿತೇ? ಒಬ್ಬರು ಗಾಂಧಿ ಆಗಲು ಇನ್ನೊಬ್ಬರು ಜಿನ್ನಾ ಆಗಲು ಒಂದೇ ಸಮಾಜ ಹೇಗೆ ಕಾರಣವಾಯಿತು? ವ್ಯಕ್ತಿಯ ಪಾತ್ರ ಇದರಲ್ಲೇನೂ ಇಲ್ಲವೇ? ಸರ್ವೋದಯ ಖಂಡಿತ ಉನ್ನತ ಧ್ಯೇಯ. ಆದರೆ ಇದರ ಜಪ ಮಾಡುತ್ತಾ ಇತರರನ್ನು ಬೆದರಿಸುತ್ತಾ ಒಬ್ಬರೋ ಒಂದು ಸಮಾಜವೋ ಉನ್ನತಿ ಸಾಧಿಸಲಾದೀತೆ? ವ್ಯಕ್ತಿಯ ಪ್ರಯತ್ನ ಹೊಣೆ ಬೇಡವೇ? ಮಂಥರೆಯ ಪಾತ್ರದ ಪರಿಚಯದ ಮುಂದುವರಿದ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.